ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ಅಳಂಬೆ ಅಥವಾ ಅಣಬೆ ಪಲ್ಯವನ್ನು ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಮಳೆಗಾಲ ಈಗಾಗಲೇ ಶುರುವಾಗಿದೆ, ಎಲ್ಲ ಕಡೆಯೂ ಕೂಡ ಕಳಲೆ ಹಾಗೆಯೇ ಅಣಬೆಗಳು ಸಿಗ್ತಾ ಇರುತ್ತೆ. ಇನ್ನು ಪಂಚಮಿ ಹಬ್ಬ ಟೈಮಲ್ಲಂತೂ ಹೆಚ್ಚಾಗಿ ಅಣಬೆ ಸಿಗತ್ತೆ ಅಂತಲೇ ಹೇಳ್ಬೋದು. ಬಟ್ ಎಲ್ಲರ ಕಣ್ಣಿಗೂ ಕೂಡ ಕಾಣಲ್ಲ ಅಂತ ಹೇಳ್ತಾರೆ. ಸೊ ಇವತ್ತು ಹಳಿಯಾಳ ಮಾರ್ಕೆಟಲ್ಲಿ ನನಗೆ ಅಣಬೆ ಸಿಕ್ಕಿತ್ತು. ಸೊ ಅದನ್ನು ಇವತ್ತು ತೊಗೊಂಬಂದಿದ್ದೀನಿ. ಮಶ್ರೂಮನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ನೀರಲ್ಲಿ ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಯಾಕಂತಂದರೆ ಮಣ್ಣಲ್ಲೇ ಹುಟ್ಟಿರೋದ್ರಿಂದ ಮಣ್ಣು ಸಾಕಷ್ಟು ಹಾಗೆ ಮರಳು ಕೂಡ ಹತ್ತಿರುತ್ತೆ. ಎರಡರಿಂದ ಮೂರು ಸಲ ಕ್ಲೀನಾಗಿ ನಾವು ತೊಳ್ಕೊಳ್ಳೋದ್ರಿಂದ ಮಣ್ಣು ಸಿಗೋದಿಲ್ಲ. ಸರಿಯಾಗಿ ತೊಳಿಲಿಲ್ಲ ಅಂದರೆ ರೆಸಿಪಿ ಅಥವಾ ನಾವು ಅಡುಗೆ ಮಾಡಿದಾಗ ಅದರಲ್ಲಿ ಮರಳು ಅಥವಾ ಮಣ್ಣು ಸಿಗ್ತಾ ಹೋಗುತ್ತೆ. ಇವಾಗ ನಾನು ಅಣಬೆ ಅಥವಾ ಮಶ್ರೂಮನ್ನು ಈ ಥರ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಶಿನದ ಪುಡಿ, ಉಪ್ಪು, ಖಾರದ ಪುಡಿ ಹಾಗೆ ಗರಂ ಮಸಾಲವನ್ನು ತೊಗೊಂಡಿದ್ದೀನಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ಮಳೆಗಾಲದಲ್ಲಿ ಮಾತ್ರ ಸಿಗೋದ್ರಿಂದ ಸಾಕಷ್ಟು ಬೇಡಿಕೆ ಇರುತ್ತೆ ಮಶ್ರೂಮಿಗೆ. ಇನ್ನು ಮಿಕ್ಕಿ ಟೈಮಲ್ಲಿ ಮಾಲ್ಗಳಲ್ಲಿ ಆರ್ಟಿಫಿಷಿಯಲ್ ಆಗಿರುವಂಥದ್ದು ಕೂಡ ಸಿಗುತ್ತೆ. ಬಟ್ ನಮಗಿದು ನ್ಯಾಚುರಲ್ ಆಗಿ ಸಿಗೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮ ಅಂತ ಹೇಳ್ಬೋದು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಟೊಮೆಟೊ ಮೆಲ್ಟ್ ಆಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ. ಇನ್ನು ಮಶ್ರೂಮ್ ವರ್ಷಕ್ಕೆ ಒಂದೇ ಸಲ ಸಿಗೋದು. ಸೊ ಎಲ್ಲಿ ಸಿಕ್ಕರೂ ಕೂಡ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತಾರೆ. ಇನ್ನು ಕೆಲವೊಬ್ಬರಿಗೆ ಈ ಮಶ್ರೂಮ್ ಬಗ್ಗೆ ಐಡಿಯಾ ಇರೋದಿಲ್ಲ, ಯಾಕಂತಂದರೆ ಅದನ್ನು ಹೇಗೆ ಕ್ಲೀನ್ ಮಾಡೋದು, ಹೇಗೆ ಅಡುಗೆ ಮಾಡೋದು ಗೊತ್ತಿರೋದಿಲ್ಲ. ಸೊ ಈ ವಿಡಿಯೋದ ಮೂಲಕ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಮಶ್ರೂಮನ್ನು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ, ಖಾರದ ಪುಡಿ ಹಾಗೆ ಗರಂ ಮಸಾಲ ಪುಡಿನ ಸೇರಿಸೋಣ. ಇದೆಲ್ಲದೂ ಕೂಡ ಚೂರು ತಳ ಹಿಡಿದಿದ್ದಂಗೆ ಚೆನ್ನಾಗಿ ಕೈ ಆಡ್ಕೊತಾ ಇರಬೇಕು. ಇವಾಗ ತೊಳೆದಿಟ್ಕೊಂಡಿರುವಂತಹ ಮಶ್ರೂಮನ್ನು ಇದಕ್ಕೆ ಸೇರಿಸೋಣ. ಮಶ್ರೂಮ್ನ ಕಟ್ ಮಾಡಿದ ಮೇಲೆ ನೀರಲ್ಲಿ ಇಟ್ಬಿಡಿ, ಯಾಕಂತಂದರೆ ಸಾಕಷ್ಟು ನೀರನ್ನು ಹಿಡಿಯುತ್ತೆ, ಹಾಗೆಯೇ ಪಲ್ಯ ಸ್ವಲ್ಪ ನೀರಾಗಿಬಿಡುತ್ತೆ. ಸೊ ಹಾಗಾಗಿ ನೀರಲ್ಲಿ ತೊಳೆದು ಹೆಚ್ಚು ನೀವು ಸಪ್ರೇಟಾಗಿ ಇಟ್ಕೊಬೇಕಾಗತ್ತೆ. ನಾನು ಕೂಡ ಹಾಗೆ ಇಟ್ಕೊಂಡಿದ್ದೆ. ಇವಾಗ ಮಶ್ರೂಮನ್ನು ಹಾಕಿದ ಮೇಲೆ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಇನ್ನು ಮಶ್ರೂಮ್ನ ತಿನ್ನೋದ್ರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ವಿಟಮಿನ್ ಡಿ ತುಂಬ ರಿಚ್ ಆಗಿರುತ್ತೆ ಇದರಲ್ಲಿ, ಹಾಗೆಯೇ ಹಾರ್ಟಿಗೆ ತುಂಬ ಒಳ್ಳೆಯದು. ಯಾಕಂತಂದರೆ ಇದು ಫ್ಯಾಟ್ನ ಕಡಿಮೆ ಮಾಡುತ್ತೆ ಅಂತೆ. ಸೊ ಹಾಗಾಗಿ ವರ್ಷಕ್ಕೊಮ್ಮೆ ಸಿಗೋದಾದ್ರೂ ಕೂಡ ಆದಷ್ಟು ಎಷ್ಟು ದಿನ ಇರುತ್ತೋ ಅಷ್ಟು ದಿನ ನೀವು ತಿನ್ಕೊತ ಬನ್ನಿ. ಇದಕ್ಕೆ ತುಂಬ ಬೇಡಿಕೆನೇ ಇದೆ. ಹಾಗೆಯೇ ಸಾವಿರ ರೂಪಾಯಿ ಕೆ ಜಿ ಹಾಗೆಲ್ಲ ಕೂಡ ಮಾರ್ತಾರೆ. ಈ ಮಶ್ರೂಮ್ ಹೆಚ್ಚಾಗಿ ಗದ್ದೆಯ ದಂಡಿಯಲ್ಲಿ ಹಾಗೆಯೇ ಹುತ್ತದ ಹತ್ರ ಎಲ್ಲ ಹೆಚ್ಚಾಗಿ ಬೆಳೆಯುತ್ತೆ. ಮೊಗ್ಗಾಗಿ ಇರಬೇಕಾದ್ರೆ ಇದನ್ನ ಕಿತ್ಕೊಂಡು ಅಡುಗೆ ಮಾಡಿಕೊಂಡು ತಿಂದರೆ ರುಚಿಯಾಗಿರುತ್ತೆ. ಹೂವಾದಮೇಲೆ ಸ್ವಲ್ಪ ಹುಳ ಕೂಡ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ಮೊಗ್ಗನ್ನೇ ನೀವು ಪರ್ಚೇಸ್ ಮಾಡಿ, ಓಕೆನಾ? ಅದು ತುಂಬ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ತಾನಾಗೆ ಅದು ನೀರು ಬಿಡುತ್ತೆ. ಹೆಚ್ಚಾಗಿ ನೀವು ನೀರು ಹಾಕೋದು ಬೇಡ, ನೀರು ಹಾಕೋ ಅಗತ್ಯನೂ ಕೂಡ ಇರೋದಿಲ್ಲ. ನೀರೆಲ್ಲ ಚೆನ್ನಾಗಿ ಅಟ್ಸಿದ ಮೇಲೆ ಸರ್ವ್ ಮಾಡಿದ್ರಿ ಅಂದರೆ ಮಶ್ರೂಮ್ ಪಲ್ಯ ಸಖತ್ತಾಗಿ ಬರುತ್ತೆ. ಸೊ ಇದಾಗಿತ್ತು ಮಶ್ರೂಮ್ ಪಲ್ಯದ ರೆಸಿಪಿ. ಇದು ಅನ್ನಕ್ಕೂ ಕೂಡ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಮಶ್ರೂಮ್ ಪಲ್ಯ ರೆಡಿಯಾಗಿದೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.